ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀರಾಮನಗಳು ಕನ್ನಡ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ನನ್ನ ಕವನಗಳಿಗಾಗಿ ಎಲ್ಲರೂ ವೇಟಿಂಗ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ನನ್ನ ಕವನಗಳನ್ನ ಇಷ್ಟಪಡ್ತೀರಿ ಅಂತಲೂ ಗೊತ್ತು. ಯಾಕೆ ವಿಡಿಯೋಸ್ ಮಾಡಿಲ್ಲ ಅಂತಂತಂದರೆ, ಫೋನ್ ರಿಪೇರಿ ಇತ್ತು. ಆ ಕಾರಣದಿಂದಾಗಿ ನಾನು ವಿಡಿಯೋಸ್ ಮಾಡೇ ಇಲ್ಲ. ಆ್ಯಂಡ್ ಇನ್ಮೇಲೆ ಡೈಲಿ ವಿಡಿಯೋ ಹಾಕ್ತೀನಿ, ಕವನದ ವಿಡಿಯೋ ಹಾಕ್ತೀನಿ ಆ್ಯಂಡ್ ಡೈಲಿ ಶಾರ್ಟ್ ಮಾಡ್ತೀನಿ, ಯಾವುದೋ ಒಂದಿಷ್ಟು ವಿಡಿಯೋಸ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ಒಂದು ಟಾಪಿಕ್ ಮೇಲೆ ಒಂದು ಕವನ ಬರ್ದೀನಿ. ಅದು ದೈವದ ಕವನದ ಹೆಸರು ದೈವದ ಮುನಿಸು ಅಂತ. ಯಾವ ದೈವದ ಶಾಪ ತಟ್ಟಿತು ನಾ ಕಾಣೆ, ಜಗದೊಳಗೆ ಬಂದು ಒದಗಿತು ಕೊರೋನಾ ಎಂಬ ಮಹಾಮಾರಿಯು. ಧರ್ಮಕ್ಕಿಂತ ಅಧರ್ಮವು, ನ್ಯಾಯಕ್ಕಿಂತ ಅನ್ಯಾಯವು, ಮಾಟ ಮಂತ್ರ ತಂತ್ರ ಕುತಂತ್ರ ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ, ಮಾಡುವವರ ಸಂಖ್ಯೆ ಹೆಚ್ಚಾಗಿದೆ. ಧರ್ಮ ದೈವವನ್ನು ಮರೆಯುವಂತೆ ಮಾಡುತ್ತಿದೆ. ನ್ಯಾಯಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಅದಕ್ಕೆ ದೈವವು ಸುಮ್ಮನಾಗಿದೆ. ದೈವವೇ ಸುಮ್ಮನಾದರೆ ಲೋಕವೇ ಮುಳುಗಿ ಹೋಗುತ್ತದೆ. ದೈವವೇ ನಮ್ಮೆಲ್ಲರ ತಪ್ಪನ್ನು ಮನ್ನಿಸು ಎಂದು ಪ್ರಾರ್ಥಿಸಿದರೆ ಕ್ಷಮೆಯ ಧರಿತ್ರಿಯಾದ ದೈವವು ಕ್ಷಮಿಸಿ ಬಿಡುತ್ತದೆ, ಲೋಕದ ಕಲ್ಯಾಣ ಮಾಡಿಬಿಡುತ್ತದೆ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ನನ್ನ ಕವನ ಇಷ್ಟ ಆದರೆ. Bye friends.